Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಟೈಮ್ ಬಂದು ಇವಾಗ 4:30 ಆಗ್ತಿದೆ. ನಾನು 4:30ಯಿಂದ ನನ್ನ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಸೊ ಮಧ್ಯಾಹ್ನ ಊಟ ಮಾಡಿಬಿಟ್ಟು ಮಲಗಿದ್ದಕ್ಕೆ 4:30ಗೆ ಎದ್ದಿದ್ದೀನಿ. ಸೊ ಎದ್ಮೇಲೆ ಇನ್ನು ಸಾಯಂಕಾಲದ ಕೆಲಸ ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ. ಸೊ ಬುಟ್ಟಿಗೆ ಪಾತ್ರೆಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅಡುಗೆ ಮಾಡಿ ಉಳಿದಿರೋಂಥ ಪಾತ್ರೆಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವತ್ತಿಂದು ವ್ಲಾಗ್ ಯಾವ ಥರ ಇರುತ್ತೆ ಅಂದರೆ evening to night ವರೆಗೂ ನನ್ನ routine ಯಾವ ಥರ ಇರುತ್ತೆ ಅನ್ನೋದಿರುತ್ತೆ. ಸೊ ವಿಡಿಯೋನ ಕಂಟಿನ್ಯೂ ಮಾಡೋಣ. ಇವಾಗ ಯಾವುದೇ ಪಾತ್ರೆ ಇದೆ ಅದನ್ನೆಲ್ಲ ಹಾಕ್ಕೊಂಡು ಬಿಡ್ತಾ ಇದ್ದೀನಿ. ಸಾಯಂಕಾಲ ಅಡುಗೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಚಿರು ಹೋಗಿದೆ. ಸೊ ಉಳ್ದಿರೋಂಥ ಸಾಂಬಾರನ್ನೆಲ್ಲ ಚಿಕ್ಕ ಪಾತ್ರೆಗೆ ಹಾಕ್ಬಿಟ್ಟು ಇಡ್ತಾ ಇದ್ದೀನಿ. ವಾಶ್ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಪಾತ್ರೆಗಳನ್ನ ಅಂತ ಹೇಳ್ಬಿಟ್ಟು. ದೊಡ್ಡ ತಪ್ಪಲ್ಲಿ ಸಾಂಬಾರು ಮಾಡಿದ್ದೆ, ಅದಕ್ಕೆ ಚಿಕ್ಕ ತಪ್ಪಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡು. ಚಿರು, ಅಮ್ಮದು ಬೋಸೆ ತಕೋ ಇಲ್ಲ, ಅನ್ನ ಹಾಕ್ತೀನಿ. ತಪ್ಪಲೆಗೆ ಒಂದೇ ಒಂದು ಸ್ವಲ್ಪ ಐತೆ, ತಗೋಬಾ, ಅದನ್ನೂ ಹಾಕ್ತೀನಿ. ತಪ್ಪಲೆ ಬೆಳಗುಕ್ ಹೋಗ್ಬೇಕು, ಬಾರೋ. ಹ್ಞೂ, ಬೆಳಗುಕ್ ಹಾಕತ್ತೀನಿ ಕಣ, ಅದಕ್ಕೆ ತಗೋಬಾ ಇಲ್ಲಿ ಹಸಿನ.
ಏನು ವಿಡಿಯೋ ಮಾಡ್ತಿದ್ಯಾ?
Daily vlog. ಅದಕ್ಕೆ ಸಪ್ರೇಟ್ ಸೈಡಲ್ಲಿ ಇಟ್ಟಿರು.
ಸರಿ.
ಅದಕ್ಕೆ
Hi friends, how are you? Bye bye. ಆಟ ಆಡ್ಕೋತೀನಿ.
ಕ್ಯಾಮ್ರಾ ಆನಲ್ಲಿರೋದು ಗೊತ್ತಾಗ್ಬಿಟ್ಟು ನಾನು ಮಾತಾಡ್ತಾ ಇದ್ದೀನಿ. ಇಷ್ಟು ಅನ್ನ ಉಳ್ಕೊಬಿಟ್ಟಿದೆ. ಚಿತ್ರಾನ್ನ ಕಲಸಿದ್ದು ಒಂದು ಇಷ್ಟು ಅನ್ನ ಉಳ್ಕೊಂಡಿದೆ, ಮಾರ್ನಿಂಗ್ ಮಿಕ್ಸ್ ಮಾಡಿದ್ದು. ಸೊ ಎಲ್ಲ ಪಾತ್ರೆನೂ ತೊಗೊಬಿಟ್ರೆ ಮಾರ್ನಿಂಗ್ ನನಗೆ ಯಾವುದೇ ಜಾಸ್ತಿ ಪಾತ್ರೆಗಳಿರಲ್ಲ. ಹಾಗಾಗಿ ಎಲ್ಲ ಪಾತ್ರೆನೂ ತೊಗೊಂಡು ವಾಶ್ ಮಾಡಿಬಿಡ್ತಾಯಿದ್ದೀನಿ. ನಿನ್ನೆ ದೇವ್ರ ಪ್ರಸಾದ ಅಂದ್ಬಿಟ್ಟು ಬೆಲ್ದಾನ ಮಾಡಿದೆ. ಸೊ ಇಷ್ಟು ಮಿಕ್ಕಿತ್ತು, ಎತ್ತಿಟ್ಟಿದೆ. ಇದು ನೈಟ್ ಮಾಡಿದ್ದು, ನಿನ್ನೆ ನೈಟು. ಸೊ ಹಾಳಾಗಿಲ್ಲ, ಬಟ್ ಹಸುಗೆ ಹಾಕ್ಬಿಡ್ತೀನಿ. ಅಂದರೆ ನಿನ್ನೆ ನೈಟ್ ಮಾಡಿದ್ದಲ್ವ, ಹಾಗಾಗಿ.
ಆಡು ಹಂಗೆ ನೀನು ಕ್ಯಾಮ್ರಾ ಇದ್ದರೆ ಒಂಥರ ಆಡ್ತೀಯ. ಹಾಂ, ನಿನ್ನ ಬ್ಯಾಡ್ ಬಾಯ್ ಅಂತ ಅನ್ಕೋತಾರೆ ನೋಡಿದವ್ರು. ಏನು ಹೇಳು?
ಬ್ಯಾಡ್ ಬಾಯ್.
ಬ್ಯಾಡ್ ಬಾಯ್, ಏನು ಕಲಿಸಿಲ್ಲ ಅಂತ ಅನ್ಕೋತಾರೆ ಅಂತಲ್ಲ. ಅದು ಹಾಳಾಗ್ಬಿಟ್ಟಿತ್ತು, ಹಾಕ್ಬಿಟ್ಟೆ.
ನೀನು ರಾತ್ರಿ ಬೆಲ್ದನ ಮಾಡು.
ಮತ್ತೆ ಬೆಲ್ದನ?
ಹ್ಞೂ.
ನಿನಗೂ ನಿಮ್ಮ ಮಾಮಂಗೆ ಯಾವಾಗ ಕೊಟ್ಟರು ತಿಂತೀರಲ್ವಾ ಬೆಲ್ದನ?
ಹ್ಞೂ, ಬೆಲ್ದನ ರುಚಿ.
ಹ್ಞೂ,
ಬೆಲ್ದನ ರುಚಿ.
ಬೆಲ್ಲನ ಜಾಸ್ತಿ ತಿನ್ನಬಾರ್ದು.
ಏಕೆ?
ಫ್ರೆಂಡ್ಸ್, ಕ್ಯಾಮ್ರಾ ಆನಲ್ಲರಿದ್ದಕ್ಕೆ ಮತ್ತೆ ಅಡುಗೆ ಮನೆ ಕಡೆ ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಾಂದರೆ ಅಡುಗೆ ಮನೆ ಕಡೆ ಎಂಟ್ರಿ ಕೊಡ್ತಾ ಇರಲಿಲ್ಲ ಚಿರು ಸರ್ ಅವರು. ಅವನಿಗೆ ನಾನು ವ್ಲಾಗ್ ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ. ಅಂದರೆ ವ್ಲಾಗ್ ಮಾಡ್ತಿದ್ದೀನಿ ಅಂದರೆ ಸಾಕು, ಅವ್ನು ಈಸಿ ಹಿಂಗೆ ಮಾಡ್ಕೊಂತ ಬರ್ತಾನೆ. ಆಮೇಲೆ ತುಂಬ ಅವನದೇ ವೀಡಿಯೋಸ್ಗಳಿದೆ ನನ್ನ ಹತ್ರ. ಅಂದರೆ ನಾನು ಫೋನ್ ತಗೊಂಡು ಅವನು ವ್ಲಾಗ್ ಮಾಡ್ತಾ ಇರ್ತಾನೆ. ಅಂದರೆ ಏನೇನು ನಾನು ಯಾವ್ಯಾವ ರೀತಿ ಏನೇನು ಮಾಡ್ತಿದ್ದೀನಿ ಅಂತೆಲ್ಲ ತೋರಿಸ್ತೀನಲ್ಲ, ಹಾಗೆ ಅವನು ತೋರಿಸ್ತಾ ಇರ್ತಾನೆ. ಗ್ಯಾಸ್ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು ನನ್ನ routine ಏನಿದೆ ಸೊ ಕೆಲಸ ಅದು ಮಾಡ್ಕೊಳ್ತಾ ಇದ್ದೀನಿ. ನಾಳೆ ಅಮ್ಮ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾರೆ. ಸೊ ಅವ್ರು ಇವಾಗ ಕೆಲ್ಸಕ್ಕೆ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ಮನೆಯೂ ಕೂಡ ಒರೆಸ್ಕೋಬೇಕು, ಅದನ್ನು ಕೂಡ ಮುಗಿಸ್ಕೊಳ್ತೀನಿ. ಅದಕ್ಕೆ ಇವತ್ತು 4:30ಯಿಂದನೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬರೀ ಮಾಮೂಲಿ ದಿನಗಳಲ್ಲಿ ಒಂದು 5:30ಯಿಂದ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೆ. ಇವಾಗ ಮನೇನೂ ಸ್ವಲ್ಪ ಒರ್ಸ್ ಹಾಂ ಹಾಂ
ಅತ್ತೆ, ಅನ್ನ ಆಯ್ತಾ? ಅತ್ತೆ, ಅಣ್ಣ ಅಣ್ಣ.
ಅದಕ್ಕೆ ಇವತ್ತು 4:30ಯಿಂದ ಕೆಲಸ ಸ್ಟಾರ್ಟ್
ಅಣ್ಣ, ಅತ್ತೆ.
ಮಾಡ್ಕೊಳ್ತಾ ಇದ್ದೀನಿ.
ಅತ್ತೆ, ಅನ್ನ.
ಹಾಕೊಡ್ತೀನಿ ಇರು. ಸೊ ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ನಂಗೆ ಅನ್ನ ತಿಂತಾನೆ.
ಸೊ ಇವಾಗೆಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಮನೆ ಕೆಲಸ ಎಲ್ಲ ಗುಡಿಸ್ಬಿಟ್ಟು ಮನೆ ಒರೆಸ್ಬಿಟ್ರೆ ಆಲ್ಮೋಸ್ಟ್ ಕೆಲಸ ಮುಗ್ದಂಗೆ. ಇನ್ನು ನೈಟ್ ಅಡುಗೆ ಜೊತೆ ನಿಮ್ಮ ಜೊತೆ ಸಿಗ್ತೀನಿ, ಏನು ಅಡುಗೆ ಮಾಡ್ತೀನಿ ಅಂತ. ಇವಾಗ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡು ಬಂದುಬಿಟ್ಟು ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಒರೆಸ್ಬಿಡ್ತೀನಿ. ಇನ್ನು ನೈಟ್ ಏನು ಅಡುಗೆ ಮಾಡೋದು ಅಂತ ಗೊತ್ತಿಲ್ಲ.
ಅತ್ತೆ ಅತ್ತೆ ಅತ್ತೆ, ನೈಟು ಹಾಂ ಉಪ್ಸಾರು ಮಾಡ್ತೀಯಾ?
ಉಪ್ಪು ಸಾಂಬಾರು ಖಾರ ನೈಟ್, ಉಪ್ಪು ಸಾಂಬಾರು ನೈಟ್. ಉಪ್ಪು ಸಾಂಬಾರು ಮಾಡಿತ್ತು. ಅಂದರೆ ಬೇಳೆ ಸಾಂಬಾರು ಮಾಡಿದಾಗಲೂ ಒಂದೊಂದು ಸಲ ಅಪ್ಪಗೆ ಉಪ್ಪು ಸಾಂಬಾರು ಬೇಕಾಗುತ್ತೆ. ಉಪ್ಪು ಸಾಂಬಾರು ಮಾಡಿತ್ತು, ಅದರದ್ದೇ ಖಾರ ಇದೆ, ಅದಕ್ಕೇನು ಉಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಸೊ evening to ನೈಟ್ವರೆಗೂ ನನ್ನ routine ಹೇಗಿರುತ್ತೆ ಅಂತ ನೋಡೋಣ.
ಫ್ರೆಂಡ್ಸ್.
ಸೊ ಬ್ಯಾಕ್ ಕ್ಯಾಮ್ರಾದಲ್ಲಿ ನಾನೆಲ್ಲ ನಾನು ಮಾಡ್ತಿರೋ ಕೆಲಸನೆಲ್ಲ ವೀಡಿಯೋ ಮಾಡ್ಬೋದು, ಬಟ್ ಬೇಗ ಬೇಗ ಕೆಲಸ ಸಾಗಲ್ಲ. ಹಂಗಾಗಿ ಇದು ಪಾತ್ರೆ ಬೆಳಗ್ಬಿಟ್ಟು ಕಸ ಗುಡಿಸ್ಬಿಟ್ಟು ಮನೆ ಒರೆಸ್ಬಿಟ್ಟು ಆಮೇಲೆ ನಿಮ್ಮ ಜೊತೆ ನೈಟ್ ಅಡುಗೆ ಮಾಡ್ಬೇಕಾದ್ರೆ ಸಿಗ್ತೀನಿ. ಫ್ರೆಂಡ್ಸ್, ಕಸ ಎಲ್ಲ ಗುಡಿಸ್ಬಿಟ್ಟು ಮನೆಯೆಲ್ಲ ಒರ್ಸಾಯಿತು. ಸೊ ಪಾತ್ರೆನ ಹೊರ್ಗಡೆ ಹಾಕಿದ್ದೆ ನೆನೆಯೋಕ್ಕೆ ಬೆಳಗನ ಅಂದ್ಬಿಟ್ಟು. ಅಷ್ಟರಲ್ಲಿ ಗುಡುಗು ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಮನೆಯೆಲ್ಲ ಒರೆಸ್ಬಿಟ್ಟು ಇನ್ನೂ ಲೈಟ್ ಹಾಕಿಲ್ಲ, ಅಜ್ಜರದ್ದು ಫ್ಯಾನ್ ಹಾಕ್ಬಿಟ್ಟಿದ್ದೀನಿ.
ಸೊ ನೆಲ ಎಲ್ಲ ಆರಲಿ ಅಂತ. ಅಷ್ಟರಲ್ಲಿ ಗುಡುಗು ಜಾಸ್ತಿ ಬರ್ತಾ ಇತ್ತು. ಅದಕ್ಕೇ ಅಮ್ಮ ಹೊರ್ಗಡೆ ಬರಬೇಡ, ಒಳಗಡೆನೇ ಇರು, ಬೇಕಾದ್ರೆ ನಾನೇ ಬಂದು ಪಾತ್ರೆ ಬೆಳ್ಕೊತೀನಿ ಅಂತ ಹೇಳಿದ್ರು. ಯಾಕೋ ಸಿಕ್ಕಾಪಟ್ಟೆ ಗುಡುಗು ಬರ್ತಿದೆ. ಅಂದರೆ ಮಳೆ ಏನು ಬರ್ತಾಯಿಲ್ಲ, ಗುಡುಗು ಮಾತ್ರ ಜಾಸ್ತಿ ಬರ್ತಿದೆ. ಸೊ ತೋರಿಸ್ತೀನಿ ಸೌಂಡ್. ಸೊ ನೆಲ ಎಲ್ಲ ಒರ್ಸಾಗಿದೆ. ಸೊ ಸೌಂಡ್ ಕೇಳಿಸ್ಕೊಳ್ತಾ ಇರ್ಬೋದು. ಸಂಜೆ ವಾತಾವರಣ ಈ ಥರ ಇದೆ. ಗುಡುಗು ಜಾಸ್ತಿ ಬರ್ತಿದೆ. ಹಂಗಾಗಿ ಅಮ್ಮ ಹೊರ್ಗಡೆ ಬರಬೇಡ, ಬಂದು ನಾನು ಒರೆಸ್ಕೊಳ್ತೀನಿ ಅಂತ, ಅದೇ ಪಾತ್ರೆ ವಾಶ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ಗುಡುಗು ಕಮ್ಮಿ ಆದಮೇಲೆ ನಾನೇ ವಾಶ್ ಮಾಡಿದ್ರೆ ಮಾಡ್ತೀನಿ. ನೋಡ್ತಾ ಇರ್ಬೋದು, ಸೌಂಡ್ ಕೇಳಿಸ್ತಾ ಇರ್ಬೋದು ಗುಡುಗುದು. ಸೊ ಇಲ್ಲಿ ಸುತ್ತ ಎಲ್ಲ ಚೆನ್ನಾಗಿ ಬೆಳ್ಕೊಂಡಿದೆ ಇವಾಗ ಗಿಡ ಎಲ್ಲ. ಮಳೆ ಬಂದಮೇಲಂತೂ ತುಂಬ ಚೆನ್ನಾಗಿ ಚಿಗುರಿದೆ. ಸೊ ಈ ಗುಡುಗು ಬಂದಿರೋ ಕಾರಣ ನಾನು ಒಳಗಡೆನೆ ಇದು ಮಾಡ್ತಾ ಇದ್ದೀನಿ. ಇಲ್ಲಾಂದಿದ್ದರೆ ಫುಲ್ ಕಂಪ್ಲೀಟ್ ಆಗಿಬಿಡೋದು ಕೆಲಸ, ಪಾತ್ರೆ ವಾಶ್ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಜೋರಾಗಿ ಗುಡುಗ್ತಾ ಇದೆ ಅಂತ. ಫ್ರೆಂಡ್ಸ್, ನನ್ನ ಫ್ರೆಂಡ್ ಒಬ್ಬರು ಕಮೆಂಟ್ ಮಾಡಿದರು ನನಗೆ. ನಾನಿವಾಗ ಸುತ್ತ ತೋರಿಸ್ತಾ ಅಲ್ವಾ, ನಮ್ಮ ಮನೆ ಸುತ್ತ ಗಿಡ ಮರ ಎಲ್ಲ ಇರೋದು. ಆ್ಯಂಡ್ ಅಕ್ಕಪಕ್ಕ ತುಂಬ ಮನೆಗಳು ಏನಿದೆ, ನಮ್ಮದೇ ಲಾಸ್ಟ್ ಮನೆ ಅಂತ ಏನಿಲ್ಲ. ಅಂದರೆ ಪಕ್ಕದಲ್ಲಿ ಸೈಟ್ ಖಾಲಿ ಇರೋದಕ್ಕೆ ಸೀಮೆ ಕಡ್ಡಿ ಅಂತಾರಲ್ಲ, ಅದನ್ನು ಹಸುಗೆ ಹಾಕೋಕ್ಕೆ ಅಂದ್ಬಿಟ್ಟು ಹಾಕ್ಕೊಂಡಿದ್ದಾರೆ ಅಷ್ಟೇ. ನನ್ನ ಫ್ರೆಂಡ್ ಯಾವಾಗಲೂ ಕೇಳ್ತಾ ಇರ್ತಾಳೆ, ಸೊ ಅಷ್ಟೊಂದು ಗಿಡ ಮರಗಳೆಲ್ಲ ಇದೆಯಲ್ಲ, ಹಾವುಗಳು ಬಂದುಬಿಡಲ್ವ ಮನೆ ಒಳಗಡೆ ಅಂತೆಲ್ಲ ಕೇಳ್ತಿರ್ತಾರೆ. ಆ್ಯಂಡು ಮನೆ ಒಳಗಡೆ ನಾನು ಸ್ಟಾರ್ಟಿಂಗ್ ಬಂದಾಗ ಕಪ್ಪೆಗಳು ಒಂದೊಂದು ನೋಡ್ತಾ ಇದ್ದೆ. ಅದು ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಎದುರೋಗ್ಬಿಡ್ತಿದ್ದೆ. ಈಗಲೂ ಅಷ್ಟೇ, ಏನಾದರೂ ಅಪ್ಪಿ ತಪ್ಪಿ ಏನಾದರೂ ಕಪ್ಪೆ ಏನಾದರೂ ಬಂತು ಒಳಗಡೆ ಅಂತಂದರೆ ಚಿರು ಕೈಲೇ ಹಿಡ್ಕೊಂಡೋಗಿ ಹೊರಗಡೆ ಹಾಕ್ಬಿಡ್ತಾನೆ. ಬಟ್ ನನಗಂತೂ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಅದು ಹತ್ರದಲ್ಲಿ ಬಂದ್ರೂ ಕಿರ್ಚ್ಕೊಂಡು ಓಡ್ಬಿಡ್ತೀನಿ, ಅಷ್ಟು ಭಯ ಆಗುತ್ತೆ. ಆ್ಯಂಡ್ ಸುತ್ತಮುತ್ತ ಹಸಿರು ಇರೋ ಕಾರಣದಿಂದ ಈ ಥರ ಕಪ್ಪೆಗಳು ಬರೋ ಚಾನ್ಸಸ್ ಇರುತ್ತೆ. ಇವಾಗ ಒಂದು ಸ್ವಲ್ಪ ಕಾಮನ್ ಅನಿಸುತ್ತೆ, ನೋಡಿದ್ರೆ ಭಯ ಪಡಲ್ಲ, ಹತ್ರ ಬಂದರೆ ಮಾತ್ರ ಭಯ ಪಡ್ತೀನಿ. ಇನ್ನು ಹಾವುಗಳು ಬರಲ್ವಾ ಅಂತ ಕೇಳಿದ್ರಿ. ಹಾವುಗಳು ನಾನು ಒಂದು 2-3 ಸಲ ನಾನು ಹೊರಗಡೆ ನೋಡಿದ್ದೀನಿ. ನಮ್ಮ ಮನೆ ತುಳಸಿ ಕಟ್ಟೆ ಹತ್ರ ನೋಡಿದ್ದೀನಿ, ನಮ್ಮ ಮನೆ ಹಿಂದೆಗಡೆ ನೋಡಿದ್ದೀನಿ. ಬಟ್ ಯಾವಾಗಲೂ ಮನೆ ನಾನು ಬಂದಮೇಲೆ ಮನೆ ಒಳಗಡೆ ಬಂದಿಲ್ಲ. ಲಾಸ್ಟ್ ಟೈಮ್ ಏನೋ ಮನೆ ಕಟ್ಟಿ ಸ್ಟಾರ್ಟಿಂಗ್ ಏನೋ ಒಂದ್ಸಲಿ ಹಾವು ಮನೆ ಒಳಗಡೆ ಬಂದಿತ್ತಂತೆ, ಅದು ದೇವ್ರ ಹಾವಂತೆ. ಸೊ ಬಂದ್ರೂ ಯಾರಿಗೂ ಏನೂ ಮಾಡಿಲ್ಲ. ನನಗೆ ಯಾವಾಗಲೂ ಕಾಮನ್ನಾಗಿ ಏನಾದ್ರು ಕಾಲ್ ಮಾಡಿದಾಗ ಹಿಂಗೆ ಸಣ್ಣ ಪುಟ್ಟ ಮಾತಾಡಬೇಕಾದ್ರೆ ಹೇಳ್ತಾ ಇರ್ತಾಳೆ, ಭಯ ಆಗಲ್ವಾ ನೈಟ್ ಹೊತ್ತು, ಭಯ ಆಗಲ್ವಾ ನಿನಗೆ, ಹಂಗೆ ಹಿಂಗೆ ಅಂತ. ಸೀರಿಯಸ್ಲಿ ಹೇಳ್ಕೊಬೇಕಂದ್ರೆ ನೈಟು ನಾನು ಯಾವಾಗಲೂ ಒಬ್ಬಳೇ ಈ ಮನೇಲಿ ಇದ್ದವಳೆಲ್ಲ, ಈಗಲೂ ಕೂಡ ಇರಲ್ಲ, ಯಾರಾದರೂ ಜೊತೇಲಿ ಇದ್ದೇ ಇರ್ತಾರೆ. ನಂಗೆ ನೈಟ್ ಅಂದರೆ ತುಂಬ ಭಯ ಆಗುತ್ತೆ. ಆ್ಯಕ್ಚುಲಿ ನೈಟ್ ಅಂದ್ರೇ ನನಗೆ ಭಯ. ನೈಟ್ ಎಲ್ಲೂ ಹೊರಗಡೆ ಹೋಗಲ್ಲ ನಾನು ಒಬ್ಬೊಬ್ಬಳೆ. ಆ್ಯಂಡ್ ನಾನು ನಮ್ಮ ಮನೆಯಲ್ಲೇ ಇದ್ದಾಗಲೇ ಒಬ್ಬೊಬ್ಬಳೇ ಎಲ್ಲೂ ಹೋಗ್ತಾ ಇರಲಿಲ್ಲ. ನೈಟ್ ಹೊತ್ತು ಅಷ್ಟು ಭಯ ಆಗೋದು. ಇನ್ನು ಇಲ್ಲಿ ತಟ್ಟೆ ಎರಚೋಕ್ಕೂ ಕೂಡ ನಾನು ಒಬ್ಬಳು ಹೋಗಲ್ಲ. ಚಿರು ಇಲ್ಲಾಂದರೆ ಅಮ್ಮನೇ ಯಾರನ್ನಾರು ಕರ್ಕೊಂಡು ಹೋಗ್ತೀನಿ, ಅಷ್ಟು ಭಯ ಆಗುತ್ತೆ. ಆ್ಯಂಡ್ ನೈಟ್ ಹೊತ್ತು ಅಂತಂದರೆ ಬರೀ ಗಿಡ ಮರನೇ ಜಾಸ್ತಿ ಕಾಣಿಸುತ್ತಲ್ವ, ಹಂಗಾಗಿ ನೈಟ್ ಹೊತ್ತು ಹೋಗೋಕ್ಕೆ ಭಯ ಪಟ್ಕೊಳ್ತೀನಿ. ಆ್ಯಂಡ್ ಇಲ್ಲಿ ಅಂತಲ್ಲ, ಯಾವುದೇ ಪ್ಲೇಸ್ ಆದರೂ ಅಷ್ಟೇ ನೈಟ್ ಹೊತ್ತು ನಂಗೆ ತುಂಬಾ ಭಯ ಆಗ್ತಾ ಇರುತ್ತೆ. ಸೊ ಇವಾಗ ಗುಡುಗು ಬಂದಿರೋದ್ರಿಂದ ನನ್ನ ಕೆಲಸ ಅರ್ಧಕ್ಕೆ ಡ್ರಾಪ್ ಆಯಿತು. ವೆಯ್ಟ್ ಮಾಡ್ತಾ ರೂಮಲ್ಲಿ ಕೂತಿದ್ದೀನಿ. ಇವಾಗ 5 o'clock ಆಗಿದೆ. 5 o'clock ಅಂದರೆ 5:30 ಆಗಿರ್ಬೋದು ಅನಿಸುತ್ತೆ. ಸೊ ನಾನು ವ್ಲಾಗ್ ಕಂಟಿನ್ಯೂ ಮಾಡಿದಾಗಲೇ 4:30 ಆಗಿತ್ತು. ವ್ಲಾಗ್ ಕಂಟಿನ್ಯೂ ಮಾಡಿದ್ಮೇಲೆ ಪಾತ್ರೆ ಎಲ್ಲನೂ ನೆನೆ ಹಾಕ್ಬಿಟ್ಟು ಕಸ ಎಲ್ಲ ಗುಡಿಸ್ಬಿಟ್ಟು ಮನೆ ಹೊಸಾಗಿದೆ. ಅಟ್ಲೀಸ್ಟ್ ಒಂದು half an hour 1 hour ಆಗಿದೆ ಅನಿಸುತ್ತೆ. 5:30 ಸಮಥಿಂಗ್ ಆಗಿದೆ. ಆಲೆ ಗುಡುಗೆಲ್ಲ ಸ್ಟಾರ್ಟ್ ಆಗಿದೆ. ಮಳೆ ಬಂದುಬಿಟ್ಟಿದ್ರೆ ಏನೋ ಒಂಥರ ಅನಿಸ್ತಿತ್ತು. ಮಳೆ ಬರ್ತಲ್ಲ ಏನಿಲ್ಲ, ಬರೀ ಗುಡುಗು ಬರ್ತಾಯಿದೆ ಅಷ್ಟೇ. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಅಂದರೆ ಮುಖ ತೊಳೆದ್ಬಿಟ್ಟು ಆಮೇಲೆ ಅಡುಗೆಗೆ ಹೋಗಬೇಕು. ಎಷ್ಟು ಬೇಗ ಅಡುಗೆ ಅಂದರೆ ತಿನ್ನೋದೇ ಎಲ್ಲರೂ 10 o'clock 9 o'clockಗೆ. ಎಷ್ಟು ಬೇಗ ಮಾಡಿದ್ರೂ ಹಾರೋಗುತ್ತೆ. ಹಾಗಾಗಿ ಇಷ್ಟು ಬೇಗನೆ ಅಡುಗೆ ಮಾಡೋಕ್ಕೆ ಹೋಗಲ್ಲ. ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಬರೋಣ.
ಫ್ರೆಂಡ್ಸ್ ನೋಡಿ, ಆಲೆ ಹನಿ ಆಗ್ತಿತ್ತೆ. ಯಪ್ಪ ಫ್ರೆಂಡ್ಸ್, ನಮ್ಮತ್ತೆ ಪಾತ್ರೆ ಬೇರೆ ಬೆಳೀತಿತ್ತೆ. ಆಲೆ ನೋಡಿ ಫ್ರೆಂಡ್ಸ್, ಮೋಡ ನೋಡೋಕ್ಕೆ ಐತಿಲ್ಲ ನೋಡಿ. ಹನಿ ಬೇರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಥರ ಕಲರ್ ಕಲರ್ ಐತೆ ನೋಡೋಕ್ಕೆ. ನೋಡಿ, ಅಯ್ಯೋ ನೋಡಕ್ಕೆ ಐತಿಲ್ಲ ಮೋಡನೆ ಫ್ರೆಂಡ್ಸ್, ಹಾವು ಹಾವು ಥರ ಕಾಣಿಸ್ತೈತೆ. ಈಗ ನಮ್ಮ ಅತ್ತೆ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಆಲೆ ಮಳೆ ಕೂಡ ಬರ್ತಿತ್ತೆ. ಓ ಮಳೆ ಕೂಡ ಬರ್ತಿತ್ತೆ. ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಡ್ಯೂಟಿಯಿಂದ ಬಂದ ತಕ್ಷಣ ಮುಖ ತೊಳೆದ ತಕ್ಷಣ ಹಂಗೆ ಮಲ್ಕೊಬಿಟ್ಟವ್ರೆ. ಯಾಕಂದರೆ ಇವತ್ತು ಗಾಡಿ ಓಡಿಸ್ಕೊಂಡು ಬಂದರು ಸರ್, ಅದಕ್ಕೋಸ್ಕರ. ಸೊ ಫೋನ್ ನೋಡಿ ನೋಡಿ ಎಷ್ಟು ಡಾರ್ಕ್ ಸರ್ಕಲ್ ಬಂದಿದೆ ಸರ್ಗೆ. ಯಾಕೋ ಇಷ್ಟು ಬೇಗ ನಿದ್ದೆ ಬಂದ್ಬಿಡ್ತಾ?
ಕಣ್ಣು ಉರಿತೈತೆ ನಂಗೆ.
ಕಣ್ಣುರಿತೈತಾ? ನಿಜ ಕಣ್ಣುರಿತೈತಾ? ಹ್ಞೂ.
ಹ್ಞೂ.
ಕಣ್ಣುರಿತೈತಾ? ಕಣ್ಣುರಿತೈತಾ? ಆ ಅಮ್ಮ, ಎಲ್ಲ ಒರ್ಸಿದ್ದೀನಿ. ಆಜಾರ ರೂಮು ಎಲ್ಲ ಒರ್ಸಿದ್ದೀನಿ. ಸ್ವಲ್ಪ ಊಟ ತಿನ್ನು, ಎದೋಳು ಎದೋಳು.
ಹ್ಞೂ.
ಯಾಕೆ ಮಧ್ಯಾಹ್ನ ತಿಂದಿರ್ದೆ ಸಾಕಾ? ವಿಕ್ಸ್ ಬೇಕಾ?
ಆಯಿಲ್. ಆಯಿಲ್.
ಆಯ್ತು, ಎದೋಳು, ಹಾಕ್ಕೊಡ್ತೀನಿ.
ಹಾಕು, ಕಾಯಿಸ್ಕೊ ಆಯಿಲ್ ಒಂದು ಸ್ವಲ್ಪ.
ಸೊ ಅವ್ರು ಫುಲ್ಲು ಟೈರ್ಡ್ ಆಗಿಬಿಟ್ಟಿದ್ದಾರೆ, ಹಂಗಾಗಿ ಅವ್ರಿಗೆ ಆಯಿಲ್ ಹಾಕ್ಕೊಡ್ಬೇಕಂತೆ. ಸೊ ಇವಾಗ ಆಯಿಲ್ ಹಾಕ್ಕೊಡ್ಬೇಕು. ನಾನು ಅಡುಗೆ ಮಾಡೋದು ಅದು ಯಾವುದು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂದರೆ ಕರೆಂಟ್ ಇರಲಿಲ್ಲ ಆವಾಗ, ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಅನ್ನ ಸಾಂಬಾರು ಮತ್ತು ಸ್ವಲ್ಪ ಪಕೋಡ ಮಾಡಿಬಿಟ್ಟು ನಾನು ಕೂಡ ಊಟ ಮುಗಿಸ್ಕೊಂಡು ಕೂತಿದ್ದೆ. ಅಷ್ಟರಲ್ಲಿ ಶಿವರಾಜ ಬಂದ. ಬಂದ ತಕ್ಷಣ ಬಿತ್ಕಂಡ.
ಹ್ಞೂ.
ಸೊ ಇವಾಗ ಅವ್ರಿಗೆ ಎಣ್ಣೆ ಕಾಯಿಸ್ಬಿಟ್ಟು ಎಣ್ಣೆ ಹಾಕ್ಕೊಟ್ಬಿಟ್ರೆ ಇವತ್ತಿನ ಡೇ ಕಂಪ್ಲೀಟೆಡ್. ಹಾಗೆ ಎಣ್ಣೆ ಹಾಕ್ಕೊಟ್ಬಿಟ್ಟು ಮಲ್ಕೊಳ್ಳೋದು. ಸೊ evening to night ನನ್ನ routine ಇದಾಗಿತ್ತು. ಕೆಲವೊಂದು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಕರೆಂಟ್ ಇಲ್ಲದ ಕಾರಣದಿಂದ ಮೊಬೈಲ್ ಕೂಡ ಚಾರ್ಜರ್ ಇರಲಿಲ್ಲ. ಸೊ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ವಿಡಿಯೋ ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವೀಡಿಯೋ ಕೊಟ್ಟರು ನೋಟಿಫಿಕೇಷನ್ ಬರುತ್ತೆ, ಆದ ತಕ್ಷಣ ನೀವೇ ನೋಡ್ಬೋದು. ಸೊ ಎಲ್ರಿಗೂ good night, sweet dreams and take care, bye bye.